ಈ ಪತ್ರಿಕಾಗೋಷ್ಠಿಯಲ್ಲಿ ಜಿಲ್ಲಾಧ್ಯಕ್ಷರಾದ ಜಿ ಸುಬ್ರಹ್ಮಣ್ಯ ಅವರು ಮತ್ತು ಹಿರಿಯ ಮುಖಂಡರಾದ ನಾಗರಾಜು, ದಾಸಂಸ ರಾಜ್ಯ ಸಮಿತಿ ನಿರ್ದೇಶಕರಾದ ಬೈಲೊನ್ನಯ್ಯನವರು, ಕುಮಾರು ಪಾಲ್ಗೊಂಡಿದ್ದಾರೆ. ಇದೇ ಏಪ್ರಿಲ್ಲು 15ನೇ ತಾರೀಕು ಸೋಮವಾರ 10:30ಗೆ ಬೆಂಗಳೂರಿನ ವಸಂತನಗರದ ಡಾಕ್ಟರ್ BR Ambedkar ಭವನದಲ್ಲಿ ಐತಿಹಾಸಿಕ ಸಮಾವೇಶವನ್ನು ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಆಯೋಜಿಸಿದೆ. ದಾಸಂಸದ 50 ವರ್ಷಗಳ ಸುವರ್ಣ ಮಹೋತ್ಸವವನ್ನು ಆಚರಿಸ್ತಾ ಇದ್ದೇವೆ. ಈ ಸಂದರ್ಭದಲ್ಲಿ ಪ್ರಸಕ್ತ ಲೋಕಸಭಾ ಚುನಾವಣೆ ಏನಿದೆ, ಈ ಚುನಾವಣೆಗೆ ಬಹುಜನರ ಒಲವು ನಿಲುವು ಅಂಥೇಳಿ ರಾಷ್ಟ್ರೀಯ ವಿಚಾರ ಸಂಕಿರಣ ಕೂಡ ನಡೆಸ್ತಾ ಇದ್ದೇವೆ. ಈ ರಾಷ್ಟ್ರೀಯ ವಿಚಾರ ಸಂಕಿರಣಕ್ಕೆ ದಲಿತ ಸಂಘರ್ಷ ಸಮಿತಿ ಹಾಗೂ RPIB ಮತ್ತು ರಾಜ್ಯ ಮಟ್ಟದ 100ಕ್ಕೂ ಹೆಚ್ಚು ದಲಿತ ಸಂಘಟನೆಗಳು, ರೈತ ಸಂಘಟನೆಗಳು, ಪ್ರಗತಿಪರ ಸಂಘಟನೆಗಳ ಮುಖಂಡರುಗಳು ಪಾಲ್ಗೊಳ್ತಾ ಇದ್ದಾರೆ. ದಾಸಂಸ ಮತ್ತು 100 ಸಂಘಟನೆಗಳ ಒಕ್ಕೂಟದ ಜಂಟಿ ಕಾರ್ಯಕ್ರಮ ಇದಾಗಿರುತ್ತದೆ, ದಾಸಂಸ ಸುವರ್ಣ ಮಹೋತ್ಸವ. ದಲಿತ ಸಂಘರ್ಷ ಸಮಿತಿಯಲ್ಲಿ ಆದ ಉದಯಕ್ಕೆ ಮತ್ತು ದಾಸಂಸದ ಅಸ್ತಿತ್ವಕ್ಕೆ ಅಥವಾ ದಲಿತ ಚಳವಳಿಯ ಅಸ್ತಿತ್ವಕ್ಕೆ ಕಾರಣೀಭೂತರಾದಂಥ ಮೂಲ ಸೆಲೆಯ ಅನೇಕ ಮುಖಂಡರುಗಳನ್ನು ಅಭಿನಂದನೆ ಕೂಡ ಮಾಡ್ತಾ ಇದ್ದೀವಿ. ಇದೇ ಸಂದರ್ಭದಲ್ಲಿ ದಲಿತ ಸಂಘರ್ಷ ಸಮಿತಿಯ ದಾಖಲೆಗಳುಳ್ಳ ನಾನು ಬರೆದಿರ್ತಕ್ಕಂಥ 25ಕ್ಕೂ ಹೆಚ್ಚು ಬೃಹತ್ ಪುಸ್ತಕಗಳನ್ನು ಬಿಡುಗಡೆ ಮಾಡ್ತಾ ಇದ್ದೀವಿ. ಈ ಸಮಾವೇಶ ಅತ್ಯಂತ ಐತಿಹಾಸಿಕ ಹಾಗೂ ಮೈಲಿಗಲ್ಲಾಗಲಿದೆ. ಏನು ಲೋಕಸಭಾ ಚುನಾವಣೆ ನಡೀತಾ ಇದೆ, ಈ ಚುನಾವಣೆಯಲ್ಲಿ ಮತದಾರರು, ನಾಗರಿಕರು ಅತ್ಯಂತ ಪ್ರಬುದ್ಧತೆಯಿಂದ ಮತವನ್ನು ಚಲಾಯಿಸಬೇಕು ಅಂತ ನಾನು ಮನವಿ ಮಾಡ್ಕೊತಾ ಇದ್ದೀನಿ. ಈ ದೇಶವನ್ನು, ಸಮಾಜವನ್ನು, ನಾಡನ್ನು ಪ್ರೀತಿಸೋಂಥವ್ರಿಗೆ ಮತ್ತು ಕಟ್ಟಂತಹ ಬದ್ಧತೆ ಉಳ್ಳವಂಥವ್ರಿಗೆ ಮತವನ್ನು ಚಲಾಯಿಸಬೇಕು. ಈ ತಮ್ಮ ಮತವನ್ನು ಹಣಕ್ಕೆ, ಮದ್ಯಕ್ಕೆ ಮಾರಾಟವನ್ನು ಮಾಡಬಾರ್ದು. ಪ್ರತಿಯೊಬ್ಬರೂ ಕೂಡ ಮತವನ್ನು ಚಲಾಯಿಸಬೇಕು ಅಂತ ನಾನು ಮತದಾರರಲ್ಲಿ ಕೈ ಮುಗಿದು ಮನವಿ ಮಾಡ್ಕೊತಾ ಇದ್ದೀನಿ. ಈ ಚುನಾವಣೆ ಅತ್ಯಂತ ಮುಖ್ಯವಾದಂಥ ಚುನಾವಣೆ. ಏನೋ ಚುನಾವಣೆ ನಡೀತದೆ, ಬರ್ತದೆ, ಓದ್ತದೆ ಅಂತ ನಿರ್ಲಕ್ಷ್ಯತೆ ಮತ್ತು ಉದಾಸೀನತೆ ಮಾಡೋಂಗಿಲ್ಲ. ಈ ಚುನಾವಣೆ ದೇಶದ ದೃಷ್ಟಿಯಿಂದ ಮತ್ತು ಸಮಾಜದ ದೃಷ್ಟಿಯಿಂದ, ಈ ನಾಡಿನ ದೃಷ್ಟಿಯಿಂದ ಮುಖ್ಯ ಆಗ್ತದೆ. ಈ ದೇಶದಲ್ಲಿರ್ತಕ್ಕಂಥ ಬೃಹತ್ ಸಂವಿಧಾನವನ್ನು, ಉತ್ಕೃಷ್ಟ ಸಂವಿಧಾನವನ್ನು ಉಳಿಸ್ಕೋಬೇಕಾಗಿದೆ. ಆದ್ದರಿಂದ ಜಾತೀಯವಾದಿ, ಕೋಮುವಾದಿಗಳಿಗೆ ಮತವನ್ನು ಚಲಾಯಿಸಬಾರ್ದು. ಇದನ್ನು ಕುರಿತು ನಾವು 15ನೇ ತಾರೀಕು ಅಂಬೇಡ್ಕರ್ ಭವನದಲ್ಲಿ ನಡೀತಕ್ಕಂಥ ಐತಿಹಾಸಿಕ ಸಮಾವೇಶದಲ್ಲಿ ಪ್ರಮುಖ ನಿರ್ಣಯಗಳನ್ನು ಕೈಗೊಳ್ತಾ ಇದ್ದೇವೆ. ಈ ಸಮಾವೇಶಕ್ಕೆ ಅತ್ಯಂತ ಪ್ರಮುಖರು, ವಿಚಾರವಂತರು ಪಾಲ್ಗೊಂಡು ತಮ್ಮ ಸಲಹೆಗಳನ್ನು ಮಾಡಿ, ನಿಷ್ಕರ್ಷೆಯನ್ನು ಮಾಡಿ ತೀರ್ಮಾನವನ್ನು ಕೈಗೊಳ್ಳುತ್ತೇವೆ. ಆದ್ದರಿಂದ ದಲಿತ ಸಂಘಟನೆಗಳು, ರೈತ ಸಂಘಟನೆಗಳು, ಕನ್ನಡಪರ ಸಂಘಟನೆಗಳು, ಪ್ರಗತಿಪರ ಸಂಘಟನೆಗಳು ಎಲ್ಲರಿಗೂ ಕೂಡ ಅತ್ಯಂತ ಮುಕ್ತವಾಗಿ ನಾವು ಆಹ್ವಾನವನ್ನು ಕೊಡ್ತೇವೆ. ಬಂದು ತಮ್ಮ ಅಭಿಪ್ರಾಯವನ್ನು ಕೊಡಿ. ಈ ನಾಡಿನಲ್ಲಿ ಈ ದೇಶವನ್ನು ಸದೃಢವಾಗಿ ಕಟ್ಟಲಿಕ್ಕೆ, ಸಂವಿಧಾನ ಉಳಿಸ್ಕೊಳ್ಳಿಕ್ಕೆ, ಈ ನಾಡನ್ನು ಸದೃಢ ದೇಶವನ್ನು ಕಟ್ಟಲಿಕ್ಕೆ ತಾವೆಲ್ಲನೂ ಸಾಕ್ಷೀಕರಿಸಬೇಕು ಈ ಒಂದು ಕಾರ್ಯಕ್ರಮವನ್ನು, ಐತಿಹಾಸಿಕ ಕಾರ್ಯಕ್ರಮವನ್ನು. ಈ ಐತಿಹಾಸಿಕ ಕಾರ್ಯಕ್ರಮಕ್ಕೋಸ್ಕರ ನಾನು ಸೇರಿದಂತೆ 5 ತಂಡಗಳು ಈಗಾಗಲೇ 30 ಜಿಲ್ಲೆಗಳಲ್ಲಿ ಎಲ್ಲ ಪ್ರತಿ ಜಿಲ್ಲೆಗಳಲ್ಲೂ ಪತ್ರಿಕಾಗೋಷ್ಠಿಯನ್ನು ನಡೆಸಿದ್ದೇವೆ. ಪ್ರತಿ ಜಿಲ್ಲೆಯಲ್ಲೂ ಸಭೆಗಳನ್ನು, ಸಮಾರಂಭಗಳನ್ನು ನಡೆಸಿದ್ದೇವೆ. 9 ರಾಜ್ಯಗಳಲ್ಲಿ ಸಭೆ ಸಮಾರಂಭಗಳನ್ನು ನಡೆಸಿದ್ದೇವೆ. ಎಲ್ಲರೂ ಕೂಡ ಈ ಸಮಾರಂಭಕ್ಕೆ ಪಾಲ್ಗೊಳ್ತಾರೆ. ತಾವು ಕೂಡ ಬರಬೇಕು, ಈ ಸಮಾರಂಭದಲ್ಲಿ ಪಾಲ್ಗೊಳ್ಳಬೇಕು, ತಮ್ಮ ಸಲಹೆ ಸೂಚನೆಯನ್ನು ಕೊಡಬೇಕು. ಈ ದೇಶಕ್ಕೆ, ಈ ನಾಡಿನಿಗೆ ಸೇವೆ ಸಲ್ಲಿಸೋಕ್ಕೆ ಮತ್ತು ಸದೃಢ ಕಟ್ಟಲಿಕ್ಕೆ, ಸ್ವತಂತ್ರ, ಸಮಾನತೆ, ಸಾಮಾಜಿಕ ನ್ಯಾಯ ಮತ್ತು ಭಾತೃತ್ವವನ್ನು ಎತ್ತಿ ನಿಲ್ಲಿಸೋದಕ್ಕೆ ತಾವೆಲ್ಲನೂ ಸಾಕ್ಷೀಕರಿಸಬೇಕು ಮತ್ತು ತಾವೆಲ್ಲನೂ ಕೂಡ ಜವಾಬ್ದಾರಿ ತರಬೇಕು. ತಮ್ಮ ಹೆಗಲ ಮೇಲಿನ ಜವಾಬ್ದಾರಿ ಅಂತ ಜ್ಞಾಪಿಸಿ ತಾವೆಲ್ಲನೂ ಕೂಡ ಈ ಸಮಾವೇಶಕ್ಕೆ ಬನ್ನಿ ಅಂತ ನಾನು ಕರೆಯನ್ನು ಕೊಡ್ತಾ ಇದ್ದೇನೆ, ಮನವಿಯನ್ನು ಮಾಡ್ತಾ ಇದ್ದೇನೆ.
ಸಮಾವೇಶದಲ್ಲಿ ಎಷ್ಟು ಜನ ಸೇರುವ ನಿರೀಕ್ಷೆ?
ಸಮಾವೇಶದಲ್ಲಿ ಎಷ್ಟು ಜನ ಸೇರಿಸ್ತಾರೆ ಅನ್ನೋದಕ್ಕಿಂತ ಎಂತೆಂಥ ಬುದ್ಧಿಜೀವಿಗಳು, ಎಂತೆಂಥ ಪ್ರತಿನಿಧಿಗಳು, ಯಾವ್ಯಾವ ಸಂಘಟನೆಗಳು ಸೇರ್ತಾರೆ ಅನ್ನೋದು ಅತ್ಯಂತ ಮುಖ್ಯ. ಸಂಖ್ಯೆ ಮುಖ್ಯ ಅಲ್ಲ, ಗುಣಾತ್ಮಕ ಸಂಖ್ಯೆ ಮತ್ತು ಆ ಒಂದು ಆಡಿಯನ್ಸ್ ಇದೆಯಲ್ಲ, ಆ ತೆಗೆದುಕೊಳ್ಳುವಂಥ ನಿರ್ಧಾರ ಮತ್ತು ನಿಷ್ಕರ್ಷೆ ಅತ್ಯಂತ ಮುಖ್ಯ ಅಂತ ನಾನು ಅಂದ್ಕೊಂಡಿದ್ದೀನಿ.
ಸರ್, ಪ್ರವಾಸ ಕೈಗೊಂಡ್ರಿ, ಎಲ್ಲೆಡೆ ಯಶಸ್ವಿಯಾಗಿದೆ. ಹೇಗೆ ಅನಿಸ್ತದೆ ಸರ್ ಪ್ರವಾಸದ?
ನಾವು ಪ್ರವಾಸ ಕೈಗೊಂಡಂಥ ಸಂದರ್ಭದಲ್ಲಿ ಎಲ್ಲ ಸಂಘಟನೆಗಳು, ಬೇರೆ ಬೇರೆ ಸಂಘಟನೆಗಳು ಒಂದೇ ವೇದಿಕೆಯಲ್ಲಿ ಅತ್ಯಂತ ಮುಕ್ತವಾಗಿ ಸ್ವಾಗತ ಮಾಡಿ, ನಮ್ಮ ಏನು 50 ವರ್ಷಗಳ ದಣಿವರಿದಂಗೆ ದುಡ್ದಿದ್ದೀವಲ್ಲ, ನಾವು ಚಳುವಳಿಯನ್ನು ಕಟ್ಟಿದ್ದೀವಲ್ಲ, ಧಾವಂತವನ್ನು ಅರಿಯದಂಗೆ ಚುನಾವಣೆ ಚಳುವಳಿಯನ್ನು ಕಟ್ಟಿದ್ದೀವಲ್ಲ, ಮುಕ್ತ ಕಂಠದಿಂದ ಸ್ವಾಗತ ಮಾಡಿದ್ದಾರೆ. ಮತ್ತು ದಸಂಸ ಸುವರ್ಣ ಮಹೋತ್ಸವವನ್ನು ಮಾಡೋದಕ್ಕೆ ಎಲ್ಲರೂ ಕೂಡ ನಮಗೆ ಬೆನ್ತಟ್ಟಿ ನಮ್ಗೆ ಆಶೀರ್ವಾದ ಮಾಡಿ ಪ್ರೋತ್ಸಾಹಿಸಿದ್ದಾರೆ. 15ನೇ ತಾರೀಕು ಕೂಡ ಪ್ರೋತ್ಸಾಹಿಸ್ತಾರೆ. ಮುಂದಿನ ದಿನಗಳಲ್ಲಿ 15 ತಾರೀಕು ನಂತರ ನಾವು ಈ ನಾಡಿನಲ್ಲಿ ಪರ್ಯಾಯ ಮತದಾರರು, ಪರ್ಯಾಯ ರಾಜಕೀಯ ಕಟ್ಟಲಿಕ್ಕೂ ಕೂಡ, ಗಟ್ಟಿ ನೆಲೆಯಲ್ಲಿ ಕಟ್ಟಲಿಕ್ಕೂ ಕೂಡ ಭೂಮಿಕೆಯನ್ನು ನಾವು ಹಾಕ್ತೇವೆ, ಅತ್ಯಂತ ನಿರ್ಣಯಗಳನ್ನು ಕೈಗೊಳ್ತೇವೆ. ಈ ಚುನಾವಣೆಯಲ್ಲಿ ಕೂಡ ಕೈಗೊಳ್ಳುವಂಥ ತೀರ್ಮಾನ ಇದೆಯಲ್ಲ, ಈ ದೇಶದ ಮಾಧ್ಯಮಗಳಿಗೆ, ವಿಚಾರವಂತರಿಗೆ, ಜ್ಞಾನಿಗಳಿಗೆ ಅತ್ಯಂತ ಒಪ್ಪಿಗೆ ಆಗುವಂಥ ನಿರ್ಧಾರಗಳನ್ನು ಕೈಗೊಳ್ತೇವೆ ಮತ್ತು ತಿದ್ದಿ ತೀಡೋ ಅಂಥ ಸಮಾಜದಲ್ಲಿ ನಿರ್ಧಾರ ಕೈಗೊಳ್ತೇವೆ ಅಂತ ನನಗೆ ಅತ್ಯಂತ ಸಮಾಧಾನಕರವಾದಂಥ ಮೆಸೇಜು ಸಿಕ್ಕಿದೆ ಇಡೀ ರಾಜ್ಯದಲ್ಲಿ ಪ್ರವಾಸದ ಸಂದರ್ಭದಲ್ಲಿ.
ಸರ್, ಈಗ ದಸಂಸದ 50ನೇ ವರ್ಷದ ಒಂದು ಸಂಭ್ರಮವನ್ನು ಆಚರಣೆ ಮಾಡ್ತಾ ಇದ್ದೀರಾ. ಇದೇ ಸಂದರ್ಭದಲ್ಲಿ ನೂರಾರು ಸಂಘಟನೆಗಳು, ಮುಖಂಡರುಗಳು ಕೂಡ ಅಲ್ಲಿ ಸೇರ್ತಾ ಇದ್ದಾರೆ. ಈಗ ನಿಮ್ಮ ಮುಂದೆ ಲೋಕಸಭಾ ಚುನಾವಣೆ ಇರೋದ್ರಿಂದ ತಾವು ಕೂಡ ಒಂದು RPIBನ ರಾಷ್ಟ್ರೀಯ ಅಧ್ಯಕ್ಷರಾಗಿರೋದ್ರಿಂದ ತಮ್ಮ ಪಕ್ಷದ ಪರವಾದ ಲೋಕಸಭಾ ಚುನಾವಣೆ ನಿಲುವು ಏನಾದ್ರು ಕೈಗೊಳ್ಳೋ ಚಾನ್ಸಸ್ ಇದೆಯಾ ಸರ್?
RPIB ಪ್ರತಿನಿಧಿಗಳು, ಮುಖಂಡರು ಕೂಡ ಭಾಗವಹಿಸ್ತಾ ಇದ್ದಾರೆ. ದಲಿತ ಸಂಘರ್ಷ ಸಮಿತಿ ಕೂಡ ಭಾಗವಹಿಸ್ತಾ ಇದೆ, ರೈತ ಸಂಘ ಕೂಡ ಭಾಗವಹಿಸ್ತಾ ಇದೆ. ಮತ್ತು ಒಟ್ಟಾರೆ ಚುನಾವಣೆ ಇದೆಯಲ್ಲ, ಒಟ್ಟಾರೆ ಎಲ್ಲ ಕ್ಷೇತ್ರಗಳಿದಾವಲ್ಲ ಇಡೀ ರಾಜ್ಯದಲ್ಲಿ, ರಾಷ್ಟ್ರದಲ್ಲಿ 543 ಕ್ಷೇತ್ರಗಳೇನಿದ್ದಾವೆ, ಇದಕ್ಕೆ ಸಂಬಂಧಪಟ್ಟಂಗೆ ಒಳ್ಳೆ ತೀರ್ಮಾನಗಳನ್ನು RPIB ಮತ್ತು DSS ಮತ್ತು ಸೋದರ ಸಂಘಟನೆಗಳೆಲ್ಲ ಕೈಗೊಳ್ತೀವಿ.